ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಒಡೆದು ಹೋದ ಹಾಲಿಂದ ರುಚಿಕರವಾದ ಸ್ವೀಟ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಮನೆಯಲ್ಲಿ ನಾವು ಹಾಲು ಬಿಸಿ ಮಾಡುವಾಗ ಒಡೆದು ಹೋಗುತ್ತಲ್ವ, ಅಂದರೆ ಹಾಳಾಗತ್ತಲ್ವ, ಅದನ್ನು ನಾವು ಬಿಸಾಡೋ ಬದಲು ಈ ಥರ ರುಚಿಕರವಾದ ಸ್ವೀಟ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೀನಿ. ನೋಡಿ, ನಾನಿಲ್ಲಿ ಅರ್ಧ ಲೀಟರ್ನಷ್ಟು ಹಾಲು ತೆಕ್ಕೊಂಡಿದ್ದೇನೆ. ನಮ್ಮದು ದನದ ಹಾಲಿದು, ಅದು ಹಾಳಾಗಿದೆ ಅರ್ಧ ಲೀಟರ್ನಷ್ಟು. ನಾನು ಅದರ ನೀರನ್ನು ಸ್ವಲ್ಪ ತೆಗೆದಿಟ್ಟಿದ್ದೇನೆ. ನೋಡಿ, ನೀವು ನೋಡ್ಬೋದು. ನಾವು ಡೈರೆಕ್ಟಾಗಿ ಒಡೆದು ಹೋದ ಹಾಲಿಂದಲೇ ಮಾಡ್ಬೋದು. ನಾನಿದು ಎಕ್ಸ್ಟ್ರಾ ಟೇಸ್ಟಿಗೋಸ್ಕರ ಮಾಡಿರೋದು. ಸ್ವಲ್ಪ ಅದರದ್ದೇ ನೀರು ತೆಗೆದು ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ನಾನು ಹಾಲಿನ ಹುಡಿ ಹಾಕಿದ್ದೇನೆ. ನೀವು ನೋಡ್ಬೋದು, ಹಾಲಿನ ಹುಡಿ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಡೈರೆಕ್ಟಾಗಿ ಹಾಲು ಹಾಳಾಗಿರುತ್ತಲ್ಲ ಅದರಿಂದ ಕೂಡ ಮಾಡ್ಬೋದು, ಬಟ್ ನಾನಿದು ಎಕ್ಸ್ಟ್ರಾ ಸ್ವೀಟ್ಗೋಸ್ಕರ ಚೆನ್ನಾಗಿರುತ್ತೆ ಹಾಲಿನ ಹುಡಿ ಕೂಡ ಹಾಕಿದರೆ, ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ. ನೋಡಿ, ದಪ್ಪ ತಳದ ಪಾತ್ರೆ ತಗೊಳ್ಳಿ ಆಯಿತಾ. ಆಮೇಲೆ ಅದಕ್ಕೆ ಈ ಹಾಲನ್ನು ಹಾಕಬೇಕು, ಹಾಳಾಗಿರೋ ಹಾಲನ್ನು. ನೀರು ಬಿಸಾಡಲಿಕ್ಕೆ ಹೋಗಬೇಡಿ ಯಾವುದು, ಎಲ್ಲ ಮಿಕ್ಸ್ ಮಾಡಿ ನಾವು ಮಾಡಲಿಕ್ಕಿರೋದು. ನೋಡಿ, ಆಮೇಲೆ ಮಿಕ್ಸ್ ಮಾಡಿ ಒಮ್ಮೆ. ಆಮೇಲೆ ನಾವು ಹಾಲಿನ ಹುಡಿ ಹಾಕಿ ಮಿಕ್ಸ್ ಮಾಡಿದ್ವಲ್ಲ, ಅದನ್ನು ಕೂಡ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಎಲ್ಲಿ ತನಕ ನಾವು ಮಿಕ್ಸ್ ಮಾಡ್ತಾ ಇರಬೇಕಂದ್ರೆ ಫುಲ್ಲು ನೀರು ಕಮ್ಮಿ ಕಮ್ಮಿ ಆಗಿ ನಮಗೆ ಸ್ವೀಟ್ ಆಗುತ್ತೆ ಅಲ್ಲಿ ತನಕ ನಾವು ಈ ಥರ ನೀರಿನ ಅಂಶ ಕಮ್ಮಿ ಆಗೋ ತನಕ ನಾವು ಮಿಕ್ಸ್ ಮಾಡ್ತಾ ಇರಬೇಕು, ಬೇಯಿಸ್ತಾ ಇರಬೇಕು. ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ನಾನು ಸಕ್ಕರೆ ಹಾಕಿದ್ದೇನೆ ಸ್ವೀಟಿಗೆ. ನಿಮಗೆ ಜಾಸ್ತಿ ಬೇಕಿದ್ದರೆ ಒಂದು ಸ್ಪೂನ್ ಜಾಸ್ತಿ ಕೂಡ ಹಾಕ್ಬೋದು. ಅಂದರೆ ಅರ್ಧ ಲೀಟರ್ಗೆ ಮೂರು ಸ್ಪೂನ್ ಅಥವಾ ನಾಲ್ಕು ಸ್ಪೂನ್ ಹಾಕ್ಬೋದು, ಜಾಸ್ತಿ ಹಾಕಬೇಡಿ, ತುಂಬ ಸ್ವೀಟ್ ಆಗುತ್ತಲ್ವ. ಮೂರು ಟೇಬಲ್ ಸ್ಪೂನ್ ಸರಿ ಆಗತ್ತೆ. ನೋಡಿ, ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಕುದಿ ಬಂದು ಬಂದು ಫುಲ್ಲು ಕಮ್ಮಿ ಆಗಬೇಕು ಹಾಲು. ತುಂಬಾ ಈಸಿಯಾಗಿ ಬಹಳ ಬೇಗವಾಗಿ ಮಾಡ್ಬೋದು. ಯಾರು ಬಿಸಾಡಲಿಕ್ಕೆ ಹೋಗಬೇಡಿ ಆಯಿತಾ, ಈ ರೆಸಿಪಿ ಟ್ರೈ ಮಾಡಿ. ನೋಡಿ, ನೀವು ಕುದಿ ಬರುತ್ತಾ ಇರೋದು ನೋಡ್ಬೋದು. ಈ ಥರ ಮಿಕ್ಸ್ ಮಾಡ್ತಾ ಇರಿ ಆಯಿತಾ, ಹಾಗೆ ಬಿಡಬೇಡಿ, ತಳ ಹಿಡಿಯತ್ತೆ. ನಾವು ಹಾಲು ಹಾಳಾಗೋ ತನಕ ಕಾಯಬೇಕು ಅಂತ ಇಲ್ಲ, ನಮಗೆ ಬೇಕಿದ್ದರೆ ಹಾಲಿಗೆ ಸ್ವಲ್ಪ ನಿಂಬೆ ರಸ ಹಿಂಡಿ ಆ ಥರ ಕೂಡ ಮಾಡ್ಬೋದು. ಆಗ ಬೇಗ ಹಾಳಾಗತ್ತಲ್ವ, ಒಡೆದು ಹೋಗುತ್ತಲ್ವ ಹಾಲು, ಹಾಗೆ ಕೂಡ ಮಾಡ್ಬೋದು. ಈ ಥರ ಡೈರೆಕ್ಟಾಗಿ ಈ ಥರ ಹಾಳಾಗಿದ್ದರೆ ನಾವು ನಾವು ಈ ಥರನೇ ಮಾಡ್ಬೋದು ರೆಸಿಪಿ ಆಯಿತಾ. ನೋಡಿ, ಈ ಥರ ನೀವು ನೋಡ್ಬೋದು, ಇಲ್ಲಿ ನೀರಿನ ಅಂಶ ಕಮ್ಮಿ ಆಗ್ತಾ ಬರ್ತಾ ಇದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನೀರಿನಂಶ ಫುಲ್ ಕಮ್ಮಿಯಾಗಿ ನೋಡಿ ಈ ಥರ ದಪ್ಪ ದಪ್ಪ ಆಗ್ತಾ ಬರ್ತದಲ್ವಾ. ಇದು ಸ್ವಲ್ಪ ತುಂಬ ತೆಳು ಇರಬಾರ್ದು, ಸ್ವಲ್ಪ ದಪ್ಪ ಆಗ್ತಾ ಬರುತ್ತೆ. ತು ಇನ್ನೂ ಸಹ ನೀರಿನಂಶ ಹೋಗಬೇಕು, ಆಗ ಸ್ವಲ್ಪ ದಪ್ಪ ಆಗತ್ತಾ ಬರುತ್ತೆ ಇದು. ಅಲ್ಲಿ ತನಕ ಈ ಥರ ನಾವು ರೋಸ್ಟ್ ಮಾಡ್ತಾನೆ ಇರಬೇಕು. ನೋಡಿ, ಇಷ್ಟ ಆಗುವಾಗ ನಾವು ಅದು ಈ ಥರ ತಿರುಗಿಸ್ತಿರ್ಬೇಕಾಯ್ತಾ, ಅಲ್ಲಿ ಬಿಟ್ಟು ಹೋಗಬೇಡಿ, ಅದು ತಳ ಹಿಡಿಯತ್ತೆ ಇಲ್ಲದಿದ್ದರೆ. ಇಷ್ಟು ದಪ್ಪ ಆಗುವಾಗ ನಮ್ಮ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ. ನೋಡಿ, ಆಮೇಲೆ ಒಂದು ಸಣ್ಣ ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರಿ. ಇದು ಅರ್ಧ ಲೀಟರ್ ಆಗಿರೋದ್ರಿಂದ ಇಷ್ಟೇ ಆಗೋದು ಸ್ವೀಟ್. ನೋಡಿ, ಆಮೇಲೆ ಸಣ್ಣ ಪ್ಲೇಟಿಗೆ ಈ ಥರ ತುಪ್ಪ ಹಾಕಿ, ಆಮೇಲೆ ಈ ಸ್ವೀಟನ್ನು ಹಾಕಿ ಫುಲ್ಲು ಪ್ರೆಸ್ ಮಾಡಿ. ನಮಗೆ ಯಾವ ಶೇಪ್ ಬೇಕೋ ಅಲ್ಲಿಗೆ ತುಂಬ ಒಂದು ಸ್ಕ್ವೇರ್ ಶೇಪ್ ಬರುವ ತನಕ ಒಂದು ಲೆವೆಲ್ ಪ್ರೆಸ್ ಮಾಡಿ ಆಯಿತಾ. ಸ್ವಲ್ಪ ಬಿಸಿ ಇರುವಾಗಲೇ ಈ ಥರ ಮಾಡಿ, ತುಂಬ ತಣ್ಣಗಾದ ಮೇಲೆ ಮಾಡಲಿಕ್ಕೆ ಹೋಗಬೇಡಿ. ಬಿಸಿ ಸ್ವಲ್ಪ ಬಿಸಿ ಇರುವಾಗಲೇ ಈ ಥರ ಒಂದು ಶೇಪ್ ಬರುವ ತನಕ ಪ್ರೆಸ್ ಮಾಡಿ ಆಯಿತಾ. ನೆಕ್ಸ್ಟು ನಮಗೆ ಯಾವ ಶೇಪ್ ಬೇಕೋ ಆ ಆ ಶೇಪ್ಗೆ ಕಟ್ ಮಾಡಿ ಇಡಿ. ತುಂಬ ಸಣ್ಣದು ಮಾಡಲಿಕ್ಕೆ ಹೋಗಬೇಡಿ ಆಯಿತಾ, ಸ್ವಲ್ಪ ದೊಡ್ಡದು ಮಾಡಿ, ಆಗ ತಿನ್ನಲಿಕ್ಕೆ ಟೇಸ್ಟ್ ಚೆನ್ನಾಗಿರತ್ತೆ. ನೋಡಿ, ಕಟ್ ಮಾಡಿ ಆದಮೇಲೆ ನಾವು ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಇಡಿ, ರೂಮ್ ಟೆಂಪರೇಚರ್ ಅಂದರೆ ಜಸ್ಟ್ ಹಾಗೆ ಇಡಿ, ಅಥವಾ ನೀವು ಫ್ರಿಜ್ಜಲ್ಲಿ ಇಟ್ಟರು ಕೂಡ ಆಗತ್ತೆ. ಒಂದು ಒಂದು ಗಂಟೆ ಆದಮೇಲೆ ನೋಡಿ ಈ ಥರ ಗಟ್ಟಿ ಆಗಿರುತ್ತಲ್ವ, ತುಂಬಾ ಟೇಸ್ಟ್ ಆಗಿರುತ್ತೆ ತಿನ್ನಲಿಕ್ಕೆ. ನೀವು ಕೂಡ ಟ್ರೈ ಮಾಡಿ ಆಯಿತಾ. ಮನೆಯಲ್ಲಿ ಈ ಥರ haalu odedu hodre ಈ ಥರ ಒಂದು ರುಚಿಕರವಾದ ಸ್ವೀಟ್ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. Thank you.